Hello my dear friends, welcome to today's vlog. As usual ಬೆಳಗ್ಗೆ ಎದ್ದು ವಾಕಿಂಗ್ ಮಾಡ್ತಾಯಿದ್ದೀನಿ. ಬೇಗ ಎದ್ದೊಳೋದ್ರಿಂದ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಸಾಲ್ತಾಯಿದೆ. ಬಟ್ ಇವತ್ತಿನ ವ್ಲಾಗಲ್ಲಿ ನನಗೆ ಯಾಕೋ ಇಪ್ಪತ್ನಾಲ್ಕು ಗಂಟೆನೂ ಸಾಲ್ತಾಯಿಲ್ಲ ಅನಿಸ್ಬಿಡ್ತು. ಅಷ್ಟು ಕೆಲಸ ಆಗೋಯ್ತು ಬ್ಯಾಕ್ ಟು ಬ್ಯಾಕು. ಒಂಥರ ಒಂದು ಮೂಮೆಂಟಿಗೆ ಎಷ್ಟು ಫ್ರಸ್ಟ್ರೇಷನ್ನು, ಆ್ಯಂಗ್ಸೈಟಿ, ಟೆನ್ಷನ್ ಆಗೋಯ್ತು ಅಂದರೆ ಬೇಕಾ ಎಷ್ಟು ಲೈಫಲ್ಲಿ ಜಂಜಾಟ ಬೇಕಾ ಅನಿಸ್ಬಿಡ್ತು. ತುಂಬಾ ಸುಸ್ತು ಅಂತ ಅನಿಸ್ತಾಯಿತ್ತು. ಯಾಕೆಂದರೆ ಇಬ್ಬರು ಮಕ್ಳಿಗೂ ಎಕ್ಸಾಮ್ಸು, ಎರಡೆರಡು ಎಕ್ಸಾಮ್ಸು, ಬ್ಯಾಕ್ ಟು ಬ್ಯಾಕು ಓದಿಸೋದು ಮತ್ತು ರಿವೈಸ್ ಮಾಡಿಸೋದು. ನನಗೆ ಎದ್ಬಿಟ್ಟು ಸಂಜೆ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದೀನಿ, ಎದ್ದು ಅಡುಗೆ ಮಾಡೋಕ್ಕೂ ಟೈಮ್ ಆಗ್ತಿಲ್ಲ. ಫೈವ್ ಮಿನಿಟ್ಸು ಇವಳಿಗಾದ್ಮೇಲೆ ಇವ್ಳಿಗೆ ಓದಿಸು, ಇವಳಿಗಾದ್ಮೇಲೆ ಇವ್ಳಿಗೆ ಓದಿಸು. ನನಗೂ ಸ್ವಲ್ಪ ಹೆಲ್ತ್ ಯಾಕೋ ಅಪ್ಸೆಟ್ ಆದಂಗೆ ಆಗೋಯಿತು. ನನಗೆ ಮೈಗ್ರೇನ್ ಪ್ರಾಬ್ಲಮ್ ಆಗಿರೋದ್ರಿಂದ ಒಂದೇ ಸೈಡು ತಲೆ ಸಿಕ್ಕಾಪಟ್ಟೆ ನೋಯ್ತಾಯಿತ್ತು. ಅಪ್ಪ ಬೇಕಾ ಇಷ್ಟೆಲ್ಲ ಜಂಜಾಟ ಅಂತ ಅನಿಸ್ಬಿಡ್ತು. ಸೊ ಆ್ಯಸ್ ಯೂಶ್ವಲ್ ಎಷ್ಟೇ ಇದಾದ್ರೂ ಬೇಗ ಎದ್ದೇಳ್ತೀನಿ, ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಬಟ್ ನನಗೆ ಟೈಮೇ ಸಾಲ್ತಿರ್ಲಿಲ್ಲ. ಇಬ್ಬರಿಗೂ ಎಷ್ಟೇ ಓದಿಸಿದ್ರು ನೋಡ್ತಾ ಇರ್ಬೋದು, ನಾನು ಒನ್ ವೀಕ್ ವ್ಲಾಗು ಮಾಡಲಿಲ್ಲ. ಅಷ್ಟೊಂದು ಓದಿಸ್ತಾ ಇದ್ದೆ. ಬಟ್ ಒಂದು ರಿವಿಷನ್ ಅನ್ನೋದು ಬೇಕಾಗಿತ್ತು ನನಗೆ. ಏನಪ್ಪ, ಜಸ್ಟ್ ನನಗೆ ಸಂಜೆ ನಾಲ್ಕು ಗಂಟೆಗೆ ಬಂದ್ರೂ ನೈಟ್ ಒಂದು ಲೆವೆನ್ ಓ ಕ್ಲಾಕ್ವರೆಗೂ ಓದಿಸಿದ್ರು ಸಿಕ್ಸ್ ಸೆವೆನ್ ಅವರ್ಸ್ ಸಿಗುತ್ತೆ. ಅಷ್ಟೂ ಸಾಲಲ್ಲ ಅನಿಸ್ತಿತ್ತು. ಪಾಪ ಮಕ್ಕಳಿಗೂ ಕಂಟಿನ್ಯೂಸಾಗಿ ಕೂರ್ಸೋಕ್ಕಾಗಲ್ಲ. ಏನೋ ಕಂಟಿನ್ಯೂಸಾಗಿ ಕೂರಿಸ್ಕೊಂಡು ಓದಿಸೋಣ, ನಾವು ಹೆಂಗೋ ಕಂಟಿನ್ಯೂಸಾಗಿ ಓದ್ಬಿಡ್ತೀವಿ ಈ ವಯಸ್ಸಲ್ಲಿ, ಬಟ್ ಮಕ್ಕಳನ್ನ ಆ ಥರ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಒನ್ ಅವರ್ಗೆ ಒಂದು ಹತ್ತು ನಿಮಿಷ ಬಿಡಬೇಕು. ಅವಳು ಚಿಕ್ಕವಳಿಗಂತೂ ಹತ್ತು ನಿಮಿಷ ಅಲ್ಲ, ಇಪ್ಪತ್ತು ನಿಮಿಷನೇ ಬಿಟ್ಬಿಡ್ಬೇಕು. ಅವಳು ಆಟಾಡ್ತೀನಿ ಅಂತಾಳೆ, ಆ ನೋವು ಅಂತಾಳೆ, ಈ ನೋವು ಅಂತಾಳೆ, ಓದ್ಸೋಕೆ ಕೂತ್ಕೊಂಡಾಗ್ಲೇ ಸುಸು ಹೋಗಬೇಕು ಅಂತಾಳೆ. ಆಮೇಲೆ ಬೆಳಗ್ಗೆ ಮೂರು ಗಂಟೆಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ರಾತ್ರಿ ಫುಲ್ ಸುಸ್ತಾಗೋಗಿತ್ತು, ಹನ್ನೆರಡುವರೆಗೆ ಮಲ್ಕೊಂಬಿಟ್ಟೆ. ಆಮೇಲೆ ಈಗ ಎದ್ದು ವಾಯ್ಸ್ ಓವರ್ ಕೊಟ್ಟು ಮತ್ತೆ ಮಲ್ಗೋಣ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನಗೆ ತಲೆಯಲ್ಲಿ ಏನಾದರೂ ವರ್ಕ್ ಪೆಂಡಿಂಗ್ ಇದೆ ಅನಿಸಿದ್ರೆ ನಿದ್ದೆನೇ ಬರಲ್ಲ. ಬಟ್ ತುಂಬ ಸುಸ್ತಾಗೋಗಿತ್ತು, ಅದಕ್ಕೆ ಮಲ್ಕೊಂಬಿಟ್ಟೆ. ಈಗ ಮೂರು ಗಂಟೆಗೆ ಈಗ ವಾಯ್ಸ್ ಓವರ್ ಕೊಟ್ಬಿಟ್ಟು ಮತ್ತೆ ಮಲ್ಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅಲಾರಾಮ್ ಇಟ್ಕೊಂಡು ಮಲ್ಕೊಂಬಿಟ್ಟಿದ್ದೆ. ಕಾಲೇಜಿಂದ ಬಂದು ಇಷ್ಟೆಲ್ಲ ಕತೆ ಆಗೋಯ್ತು. ಎಷ್ಟು ಜಂಜಾಟ ಅನ್ಸುತ್ತಲ್ವ ಲೈಫಲ್ಲಿ, ಬೇಕಾ ಇದೆಲ್ಲ ಅನಿಸುತ್ತೆ. ಬಟ್ ಬಟ್ ಲೈಫಲ್ಲಿ ಇದೆಲ್ಲ ಬೇಕು ಫ್ರೆಂಡ್ಸ್. ಒಂಥರ ಜಂಜಾಟ ಆಗಬೇಕು, ಫ್ರಸ್ಟ್ರೇಷನ್ ಆಗಬೇಕು. ಯಪ್ಪ ಏನು ಲೈಫ್ ಹಿಂಗಿದೆ, ಕಷ್ಟದ ಮೇಲೆ ಕಷ್ಟ ಬರುತ್ತೆ. ಇದೇನು ಕಷ್ಟ ಅಲ್ಲ, ಕೆಲವ್ರಿಗೆ ಹೇಳ್ತಾ ಇರೋದು, ಒಂದಾದ್ಮೇಲೆ ಒಂದು ಕಷ್ಟ ಬರುತ್ತೆ.
ನಾನು ನೋಡಿದ್ದೀನಿ ಸುಮಾರು ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡ್ಕೊಳ್ತಾ ಇರ್ತಾರಲ್ಲ, ಒಂದು ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂದಿದ ತಕ್ಷಣ ಇನ್ನೊಂದು ಪ್ರಾಬ್ಲಮ್ ಸಾಲ್ವ್ ಆಗೋಗುತ್ತೆ. ಅದು ಇದಕ್ಕಿಂತ ಸಿಕ್ಕಾಪಟ್ಟೆ ಕಷ್ಟ ಆಗಿರೋದಿರುತ್ತೆ. ಆಮೇಲೆ ನನ್ನ ಫ್ರೆಂಡ್ಸ್ ಜೊತೆ ಹಿಂಗೆ ಇಂಟ್ರ್ಯಾಕ್ಟ್ ಮಾಡ್ತಾಯಿದ್ದೆ ಆಯಿತಾ. ಅವರು ಗೊತ್ತಿರೋರು ಆಯಿತಾ. ಅವ್ರಿಗೆ ಏನೊಂದು ತರ್ಟಿ ಸೆವೆನ್ ಇರ್ಬೋದು, ಏಜ್ ತರ್ಟಿ ಸೆವೆನ್ ಇರ್ಬೋದು. ಅವ್ರ ಹಸ್ಬೆಂಡು ಕೋವಿಡಲ್ಲಿ ತೀರ್ಕೊಂಡ್ರಂತೆ. ನನಗೆ ಗೊತ್ತೇ ಇರಲಿಲ್ಲ. ನನಗೆ ಗೊತ್ತಿರೋರು ಹೀಗೆ ಪರಿಚಯ ಆದರು. ಆಮೇಲೆ ಹೀಗೆ ಸ್ವಲ್ಪ ಟೈಮ್ ಸಿಕ್ತು, ಮಾತಾಡ್ತಾಯಿದ್ವಿ. ತರ್ಟಿ ಸೆವೆನ್ ಇಯರ್ಸ್ಗೆ ಹಸ್ಬೆಂಡನ್ನ ಕಳ್ಕೊಂಡಿದ್ದಾರೆ ಅವರು ಕೋವಿಡ್ ಟೈಮಲ್ಲಿ. ಇಬ್ಬರು ಮಕ್ಕಳು. ಎಷ್ಟು ಫ್ರಸ್ಟ್ರೇಷನ್ ಆಗೋಗಿತ್ತು ಅವ್ರಿಗೆ ಅಂದರೆ, ಒನ್ ಇಯರ್ ಅವರು ಫುಲ್ ಡಿಪ್ರೆಷನ್ಗೆ ಹೊರ್ಟೋಗಿದ್ರಂತೆ. ಏನೂ ಅಡುಗೆ ಮಾಡ್ತಿರ್ಲಿಲ್ಲ ಶ್ವೇತಾ, ನಾನು ಎಷ್ಟು ಕಷ್ಟ ಅನುಭವಿಸಿದ್ದೀನಿ ಅಂದರೆ, ಅದು ಏನಾದರೂ ಕಾಯಿಲೆ ಇದ್ದು ಮನುಷ್ಯನಿಗೆ ಇಲ್ಲ ಇವರು ಜಾಸ್ತಿ ದಿನ ಬದುಕಲ್ಲ ಅಂತ ಗೊತ್ತಿದ್ದರೆ ನಾವು ಮೆಂಟಲಿ ಪ್ರಿಪೇರ್ ಆಗಿ ಹೋಗ್ತೀವಿ. ಅದು ಕಷ್ಟನೇ ಅದನ್ನು ಪರ್ಸನ್ನ ಕಳ್ಕೊಳ್ಳೋದು. ಬಟ್ ಈ ರೀತಿ ಆಲ್ ಆಫ್ ಅ ಸಡನ್ ಅವ್ರಿಗೆ ಆ ಟೈಮಲ್ಲಿ ಬೆಡ್ ಸಿಕ್ಕಿರ್ಲಿಲ್ವಂತೆ, ಆಕ್ಸಿಜನ್ ಎಲ್ಲ ಕಡಿಮೆ ಆಗಿ twenty one hours twenty one days ಸಿಕ್ಕಾಪಟ್ಟೆ ಅನುಭವಿಸಿದಾರಂತೆ ಇವರು. ಇಲ್ಲಿ ಅವರು ನಾರ್ತ್ ಇಂಡಿಯನ್ ಬೇರೆ, ಇಲ್ಲಿ ಯಾರೂ ಇಲ್ಲ ಅಲ್ಲಿ ನಮ್ಮ ಪ್ಲೇಸಲ್ಲಿ ಇಲ್ಲಿ ಯಾರೂ ಅವ್ರ ಕಡೆಯವರು ಅಂತ ಯಾರೂ ಇಲ್ಲ. ಒಬ್ಬರೇ ಸಿಂಗಲ್ ಲೇಡಿ ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟಿದ್ದಾರೆ. ಆಮೇಲೆ ಮಕ್ಕಳೂ ಅಷ್ಟೇ, ಮಕ್ಳ ಬಗ್ಗೆನೂ ಅವರು ಯೋಚನೆ ಮಾಡ್ತಿರ್ಲಿಲ್ವಂತೆ. ಅಕ್ಕಪಕ್ಕ ಜನನೇ ಅವ್ರ ಬ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು, ಅದು ಕೋವಿಡ್ ಟೈಮಲ್ಲಿ ಬೇರೆ ಯಾರೂ ಮುಟ್ಕೊಳ್ಳೋಂಗಿಲ್ಲ ಹಾಗೆ ಹೀಗೆ ಅಂತ ಬೇರೆ ಇತ್ತಲ್ಲ, ಅಕ್ಕಪಕ್ಕ ಜನರೇ ಅವ್ರಿಗೆ ಕಿಟ್ಟು, ಪಿ ಪಿ ಕಿಟ್ಟು ಮತ್ತು ಫುಡ್ಡು, ಫ್ರೂಟ್ಸು ಎಲ್ಲ ಅವ್ರ ಬಾಗ್ಲತ್ರ ಇಟ್ಬಿಟ್ಟು ಹೋಗ್ತಾಯಿದ್ರಂತೆ. ನಾನು ಸಿಕ್ಕಾಪಟ್ಟೆ ಕಷ್ಟ ಅನ್ಸ್ಬೋ ಅನುಭವಿಸ್ಬಿಟ್ಟಿದ್ದೀನಿ ಶ್ವೇತಾ. ಅಂದರೆ ಈಗ ಯಾವ ಲೆವೆಲ್ಗೆ ಆಗೋಗಿದ್ದಾರೆ ಅವ್ರಿಗೆ ಅಂದರೆ, ಏನೇ ಯಾರಾದರೂ ಕೊಂಕು ಮಾತಾಡ್ತಾರೆ, ಯಾರಾದರೂ ಇದು ಮಾತಾಡ್ತಾರೆ ಅಂದರೆ ಅವ್ರಿಗೇನೂ ಅನಿಸಲ್ಲ, ಅಷ್ಟು ಸ್ಯಾಚುರೇಷನ್ ಲೆವೆಲ್ನ ರೀಚ್ ಆಗೋಗಿದ್ದಾರೆ. ಅಂದರೆ ಕಷ್ಟ ಹೇಳಿ ಕೇಳಿ ಬರಲ್ಲ, ಒಂದಾದ್ಮೇಲೆ ಒಂದು ಹೆಂಗೆ ಬಂದ್ಬಿಡುತ್ತೆ ಅಂದರೆ. ಆಮೇಲೆ ಅವ್ರು ಇನ್ನೊಂದು ಒಳ್ಳೆ ಮಾತು ಹೇಳಿದ್ರು, ಏನು ಗೊತ್ತಾ, ಇಷ್ಟು ಕಷ್ಟ ಅನುಭವಿಸಿದ ಮೇಲೆ ನಂಗೆ ಒಂದು ಅನ್ಸಿದ್ದು ಏನು ಅಂದರೆ, ಯಾರಿಗೆ ಕಷ್ಟ ಫೇಸ್ ಮಾಡೋ ಕೆಪಬಿಲಿಟಿ ಇರುತ್ತೆ, ನಾನು ಫೇಸ್ ಮಾಡೋಕ್ಕಾಗತ್ತೆ, ಹ್ಯಾಂಡ್ಲ್ ಮಾಡೋಕ್ಕಾಗತ್ತೆ ಅಂಥವ್ರಿಗೇನೆ ಕಷ್ಟ ಕೊಡ್ತಾನಂತೆ ದೇವರು. ಆಮೇಲೆ ಕಷ್ಟ ಕೊಟ್ಟಾದ್ಮೇಲೆ ದೇವರು ಅದನ್ನು ಹ್ಯಾಂಡ್ಲ್ ಮಾಡೋ ಶಕ್ತಿನೂ ಕೊಟ್ಟಿರ್ತಾನಂತೆ. ಸೊ ಎಷ್ಟು ನಿಜ ಅನಿಸ್ಬಿಡ್ತು. ಆಮೇಲೆ ಅವ್ರ ಜೊತೆ ಮಾತಾಡಿದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು, ಅಯ್ಯೋ ಈಗ ನಾವು ಫೇಸ್ ಮಾಡ್ತಾ ಇರೋ ಕಷ್ಟ ಏನೇನೂ ಅಲ್ಲ ಅಂತ. ಅವ್ರಿಗೇನೇನೂ ಗೊತ್ತಿರಲಿಲ್ವಂತೆ, ಮನೆಯಿಂದ ಹೊರಗಡೆ ಹೋಗಿ ಹೆಂಗೆ ಫೇಸ್ ಮಾಡೋದು, ತರಕಾರಿ ತರೋದು ಗೊತ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ವಂತೆ ಅವ್ರಿಗೆ. ಜಸ್ಟು ಮನೇಲಿರ್ತಿದ್ರು, ಅವ್ರು ಚೆನ್ನಾಗಿ ಓದ್ಕೊಂಡಿದ್ರು, ಮನೇಲೇ ಟ್ಯೂಷನ್ಸ್ ಮಾಡ್ತಾಯಿದ್ರಂತೆ ಅಷ್ಟೇ. ಅವ್ರ ಪ್ರಪಂಚ ಅಷ್ಟೇ. ಅವರು, ಅವ್ರ ಮಕ್ಕಳು, ಅವ್ರ ಗಂಡ ಅಷ್ಟು ಲವ್ ಮಾಡ್ಕೊಂಡಿದ್ದಿರೋರು. ಅವ್ರಿಗೆ ಹೇಳ್ತಾ ಇದ್ದರೆ ಕಣ್ಣಲ್ಲಿ ನೀರು ಬರ್ತಾಯಿದೆ, ಬಟ್ ನನಗೂ ಗೊತ್ತಿಲ್ದಂಗೆ ಕಣ್ಣಲ್ಲಿ ನೀರು ಬರ್ತಾಯಿದೆ. ಅದು ಕೆಲವು ಸಿಚುವೇಶನ್ಸ್ನ ನೆನೆಸ್ಕೊಂಡ್ರೆ ಎಷ್ಟು ಆಮೇಲೆ ಎಷ್ಟು ಸ್ಟ್ರಾಂಗಾಗಿ ಹೋಗಿದ್ದಾರೆ ಅವರು ಅಂದರೆ ಹ್ಯಾಂಡ್ಲ್ ಮಾಡ್ತಿದ್ದಾರೆ ಈಗ, ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತಿದ್ದಾರೆ. ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾ ಇದ್ದಾರೆ, ಫೈನಾನ್ಷಿಯಲಿ ಏನು ಎತ್ತ ಎಲ್ಲನೂ ತಿಳ್ಕೊಂಡಿದ್ದಾರೆ, ಒಂದು ಸ್ಟೇಬಲ್ ಲೈಫ್ನ ಲೀಡ್ ಮಾಡ್ತಿದ್ದಾರೆ. ಈಗಲೂ ಅಂತಾರೆ, ನಾನು ಡೈಲಿ ಅಳ್ತೀನಿ ಶ್ವೇತಾ, ಡೈಲಿ ಅವ್ರನ್ನ ನೆನೆಸ್ಕೊಂಡು ನನಗೆ ಈಗಲೂ ಬೇಜಾರಾಗ್ತಾಯಿದೆ ಅವೆಲ್ಲ ಮಾತಾಡಿದ್ದು. ಈಗಲೂ ನೆನೆಸ್ಕೊಂಡು ಅಳ್ತೀನಿ ನಾನು ಅವ್ರನ್ನೆಲ್ಲ. ನೈಟು ಅಳ್ತೀನಿ, ಬೆಳಗ್ಗೆನೂ ಅಳ್ತೀನಿ. ಬಟ್ ಅಳೋದ್ರಿಂದ ಏನೂ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಧೈರ್ಯವಾಗಿ ಫೇಸ್ ಮಾಡಬೇಕು. ಏನೇ ಬಂದರೂ ಕೂಡ ನಮ್ಮ ಪೇಷನ್ಸ್ನ ಬಿಡೋಕ್ಕೆ ಹೋಗಬಾರ್ದು. ಸ್ಟ್ರಾಂಗಾಗಿ ನಮ್ಮನ್ನು ಮಾಡೋದೇ ಕಷ್ಟಗಳು. ಸೊ ಅದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ಏನೇ ಇದ್ರೂ ಪೇಷನ್ಸಿಂದ ಅದಕ್ಕೊಂದು ಪ್ರಾಬ್ಲಮ್ ಇದೆ ಅಂದರೆ ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ ಅಂತ ನನಗೆ ಆ ಪ್ರಾಬ್ಲಮ್ ಬಂದಾದ ಮೇಲೇ ಗೊತ್ತಾಗಿದ್ದು. ತುಂಬ ಚೆನ್ನಾಗಿತ್ತಂತೆ ಅವ್ರ ಲೈಫು, ಫೈನಾನ್ಷಿಯಲಿ ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ರಿಚ್ಚು, ಒಳ್ಳೆ ಜಾಬು, ತವ್ರ ಮನೇಲೂ ಅಷ್ಟೇ ತುಂಬ ಒಳ್ಳೆಯದು. ಎಲ್ಲ ನೋಡಿ ಈ ಥರ ಎಲ್ಲ ಚೆನ್ನಾಗಿರುತ್ತೆ. ಈ ಥರ ಒಂದು ಹೊಡೆತ ಬಿದ್ದುಬಿಟ್ರೆ ಲೈಫ್ ಎಷ್ಟು ಅಪ್ಸ್ ಆ್ಯಂಡ್ ಡೌನ್ಸ್ ಆಗಿಬಿಡುತ್ತೆ. ಸೊ ಆ ಟೈಮಲ್ಲಿ ಆ ಥರ ಅನ್ನಿಸ್ತಾಯಿತ್ತು ನನಗೆ, ಹೌದಪ್ಪ ಲೈಫಲ್ಲಿ ಇವೆಲ್ಲ ನನಗೇನೂ ಇಲ್ಲ ಅನಿಸ್ಬಿಡ್ತು. ನನಗೆ ಎಷ್ಟು ಇವತ್ತಂದರೆ ಸುಸ್ತು ಅಂದರೆ ಸುಸ್ತು. ಈ ಮೈಗ್ರೇನ್ ಅಂದರೆ ನನಗೆ ಲೆಫ್ಟ್ ಸೈಡ್ ಸಿಕ್ಕಾಪಟ್ಟೆ ಲೊ ನೋವ್ತಾ ಇರುತ್ತೆ, ಕಣ್ಣು ಮೇಲೆ ಮತ್ತು ಲೈ ಲೆಫ್ಟ್ ಸೈಡು ತಲೆಯೆಲ್ಲ ಪಟ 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 ಅಂತ ಹೊಡ್ಕೋತಾ ಇರುತ್ತೆ. ಬಟ್ ನನಗೆ ಗಿವ್ ಅಪ್ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಅಷ್ಟೆಲ್ಲ ಓದಿಸಿದ್ದೀನಿ, ಮಕ್ಕಳಿಗೆ ರಿವೈಸ್ ಮಾಡಿ ಮಲಗಿಸ್ಲೇಬೇಕು ಅಂತ ಅನ್ಸ್ಕೊಂಡು ಹಿಂಗೂ. ಬಟ್ ಅವ್ರಿಗೂ ಪ್ರೆಷರ್ ಹಾಕೋಕ್ಕೆ ಇಷ್ಟ ಇಲ್ಲ. ಪಾಪ ಅವಳು ಚಿಕ್ಕವಳು, ಅವಳು ಚೈಲ್ಡ್ಹುಡ್ ಹಾಳು ಮಾಡೋಕ್ಕೆ ಇಷ್ಟ ಇಲ್ಲ. ಅವಳ ಜೊತೆ ನಕ್ಕ ನಗಾಡ್ಕೊಂಡೇ ನಾನು ಓದಿಸ್ಬೇಕು, ಆಟಾಡ್ಕೊಂಡೇ ಓದಿಸ್ಬೇಕು. ದೊಡ್ಡವಳು ಪಾಪ ಎಷ್ಟು ಕೋಆಪ್ರೇಟಿವ್ ಅಂದರೆ ಅದೇ ಅನಿಸ್ತು, ದೊಡ್ಡವ್ರು ಆಗ್ತಾ ಆಗ್ತಾ ನಮ್ಮ ಪ್ರಾಬ್ಲಮ್ಸ್ ಕಣ್ ಕಡಿಮೆ ಆಗ್ತಾ ಹೋಗುತ್ತೆ. ಅವಳು ಒಂದು ಸ್ವಲ್ಪ ಹೇಳಿದ್ಲು, ಅಮ್ಮ ನೀನು ತುಂಬ ಸ್ಟ್ರೆಸ್ ತೊಗೋಬೇಡ, ಹೋಗು ನಾನು ಓದಿಸ್ತೀನಿ, ನಾನು ಹೆಂಗೋ ನಾನು ಮ್ಯಾನೇಜ್ ಮಾಡ್ಕೋತೀನಿ, ಒಂದು ಅರ್ಧ ಗಂಟೆ ಬ್ರೇಕ್ ತೊಗೊಂಡು ಅಂತ. ಅವಳು ಸ್ವಲ್ಪ ಬ್ರೇಕ್ ತೊಗೊಂಡು ಅವಳಿಗೆ ಓದಿಸಿ ಸ್ಪೆಲ್ಲಿಂಗ್ಸು, ಈಗ ಚಿಕ್ಕ ವಯಸ್ಸಲ್ವಪ್ಪ, ಚಿಕ್ಕವಳ್ದು ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ, ಅವಳದು ಸ್ಪೆಲ್ಲಿಂಗ್ಸ್ ಓದಿಸ್ಬೇಕು, ಹ್ಯಾಂಡ್ ರೈಟಿಂಗ್ ಓದಿಸ್ಬೇಕು, ಅವ್ಳಿಗೆ ಅರ್ಥ ಮಾಡಿಸ್ಬೇಕು. ಎಷ್ಟೊಂದು ವಿಷಯಗಳು ಅವ್ರಿಗೆ ಅರ್ಥನೇ ಆಗಲ್ಲ, ಅದೊಂಥರ ಟಾಸ್ಕು. ಈಗ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಏನೇನೋ ಟಾಪಿಕ್ಗಳು, ಈಗ ಒಂದು ಕ್ವಶನ್ ಹೇಳ್ತೀನಿ, ಅದೇನು ice when wrapped when in blanket it will not melt, say yes or no ಅಂತ ಇತ್ತು. ಅದನ್ನು ಅವಳಿಗೆ ಎಕ್ಸ್ಪ್ಲೇನ್ ಮಾಡೋಷ್ಟರಲ್ಲಿ ಅಂದರೆ ಒಂದು ಐಸು ಒಂದು ಬೆಡ್ಶೀಟಲ್ಲಿ ರ್ಯಾಪ್ ಮಾಡಿಬಿಟ್ರೆ ಅದನ್ನು ಮೆಲ್ಟ್ ಆಗಲ್ಲ, ಯಾಕೆಂದರೆ ಟೆಂಪ್ರೇಚರ್ ವೇರಿಯೇಷನ್ ಆಗಲ್ಲ, ಅದಕ್ಕೆ ಮೆಲ್ಟ್ ಆಗಲ್ಲ ಅಂತ ಅದು ನಮಗೆ ಗೊತ್ತು ಕಾನ್ಸೆಪ್ಟು. ಬಟ್ ಅವಳಿಗೆ ಅದನ್ನು ಅವಳ ಲೆವೆಲ್ಗೆ ಅರ್ಥ ಮಾಡಿಕೊಂಡು <laughs> ನನಗೆ ಒಂದೊಂದು ಸತಿ ಕೋಪ ಬರ್ತಿತ್ತು, ಒಂದೊಂದು ಸತಿ ನಗು ಬರ್ತಿತ್ತು. ಅಯ್ಯೋ ದೇವರೇ. ಬಟ್ ಆದರೂ ಎಲ್ಲೂ ಪೇಷನ್ಸ್ನ ಲೂಸ್ ಮಾಡ್ಕೊಂಡಿದ್ದೆ. ನಿಧಾನಕ್ಕೆ ಅವಳಿಗೆ ಹೇಳ್ಕೊಡ್ಬೇಕು ಹೇಳ್ಕೊಡ್ಬೇಕು ಅಂದ್ಕೊಂಡು ಕಾಮಾಗೇ ಬಂದೆ. ಅದು ಇವತ್ತು ನನ್ನ ಪುಣ್ಯಕ್ಕೆ ಹಸ್ಬೆಂಡು ಸಿಕ್ಕಾಪಟ್ಟೆನೇ ಬ್ಯುಸಿಯಾಗಿ ಹೋಗಿದ್ದಾರೆ. ಅವ್ರಿಗೂ ಅಲ್ಲಿ ಏನೋ ಒಂದು ಡ್ರಾಮಾ ಪ್ರಾಕ್ಟೀಸ್ ಇತ್ತು, ಆಮೇಲೆ ಮ್ಯೂಸಿಕ್ ಪ್ರಾಕ್ಟೀಸ್ ಇತ್ತು. ಅವ್ರ ಮನೆಗೆ ಬರೋದೇ ಲೇಟಾಗೋಯಿತು. ನಾನು ಇದೇ ಟೈಮಲ್ಲಿ ಇವ್ರಿಗೂ ಇರಬೇಕಿತ್ತ ಅಂತ. ಬಟ್ ಅವ್ರಿಗೆ ಅಷ್ಟು ಸೀರಿಯಸ್ಸಾಗಿ ತೊಗೊಳಲ್ಲ, ಯಾಕೆಂದರೆ ಅವ್ರ ಪ್ರಕಾರ ಮಕ್ಕಳನ್ನ ಎಂಜಾಯ್ ಮಾಡೋಕ್ಕೆ ಬಿಟ್ಬಿಡಬೇಕು, ಏನಕ್ಕೆ ಅಷ್ಟೊಂದು ತಲೆ ಕೆಡಿಸ್ಕೋತೀಯ ಬಿಡು ಅಂತ ಎಕ್ಸಾಮ್ಗೆ ಓದಿಸಲ್ಲ ಅವರು. ಇರಲಿ ಬಿಡು, ಬೆಳೀತಾ ಬೆಳೀತಾ ಓದ್ಕೋತಾರೆ ಆ ಥರ ಹೇಳ್ಬಿಡ್ತಾರೆ. ಬಟ್ ನನಗೇನೋ ಓದ್ಸಕ್ಕೆ ಓದಿಸ್ಬೇಕು, ಎಷ್ಟಾಗುತ್ತೋ ನಂಗೆ ಮಾರ್ಕ್ಸ್ಗೆಲ್ಲ ತಲೆ ಯಾವತ್ತೂ ಕೆಡಿಸ್ಕೊಂಡಿಲ್ಲ. ಬಟ್ ನಮ್ಮ ಸೈಡಿಂದ ನಮ್ಮದು ಮ್ಯಾಕ್ಸಿಮಮ್ ಎಫರ್ಟ್ ಇರಬೇಕು ಅಂತ ಈ ರೀತಿ ಥಿಂಕ್ ಮಾಡಿಕೊಂಡು ಮಾಡ್ತೀನಿ. ಬೆಳಗ್ಗೆ ಆ್ಯಸ್ ಯೂಶ್ವಲ್ ಎಲ್ಲ ರೊಟೀನ್ಸ್ ಮಾಡಿಕೊಂಡೆ ನಾನು. ಈ ದಿನ ಬೆಳಗ್ಗೆ ಎದ್ದಾಗ ನೋಡಿ ಎಷ್ಟು ಆರಾಮಿತ್ತು. ಸಂಜೆ ಅಷ್ಟೊತ್ತಿಗೆ ಬರ್ತಾ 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 ಡೇ ಎಷ್ಟು ಶೆಡ್ಯೂಲು ಟೈಟಾಗೋಯಿತು ಅಂದರೆ, ಹೇಳಿದ್ನಲ್ಲ ಇಪ್ಪತ್ತ ನಾಲ್ಕು ಅವರ್ಸ್ ಸಾಲ್ತಾ ಇರಲಿಲ್ಲ ನನಗೆ ಒಂದು ದಿನಕ್ಕೆ. ವಾಕಿಂಗೆಲ್ಲ ಮುಗಿಸ್ ಬಂದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ಹೊರಗಡೆ ಸ್ವಲ್ಪ ಎಲೆಗಳೆಲ್ಲ ಡ್ರೈ ಅದೆಲ್ಲ ತುಂಬ ಬಿದ್ದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿದೆ. ರಂಗೋಲಿ ಎಲ್ಲ ಹಾಕ್ಬಿಟ್ಟು ಮನೆಯೆಲ್ಲ ನೀಟಾಗಿ ಕಸ ಗುಡಿಸಿ ನೆಲ ಒರೆಸಿ, ಬೆಳಗ್ಗೆ ಎಷ್ಟು ಕ್ಲೀನ್ ಮಾಡಿರ್ತೀನಿ ಡೈಲಿ, ಬೆಳಗ್ಗೆ ಎಷ್ಟು ಕ್ಲೀನ್ ಮಾಡಿರ್ತೀನಿ, ಸಂಜೆ ಅಷ್ಟೊತ್ತಿಗೆ ಮನೆ ಫುಲ್ಲು ಮೆಸ್ಸಪ್ಪಾಗಿ ಹೋಗಿರುತ್ತೆ. ಅದು ಹೆಂಗೆ ನಾನೇ ಮಾಡ್ತೀನೋ ಮಕ್ಕಳೇ ಮಾಡ್ತಾರೋ, ಅಲ್ಲಂದ್ರಲ್ಲೇ ಬಟ್ಟೆ ಬಿದ್ದಿರುತ್ತೆ, ಆಟ ಸಾಮಾನು ಬಿದ್ದಿರುತ್ತೆ. ಎಸ್ಪೆಷಲಿ ಆಟ ಸಾಮಾನು, ಅದು ಎಷ್ಟೊಂದು ಆಟ ಸಾಮಾನು ಒಂದು ಚಿಕ್ಕ ಚಿಕ್ಕದು ಮಕ್ಕಳಿಗೆ ಚಿಕ್ಕ ಚಿಕ್ಕದು ತಗೊಂಡು ತೊಗೊಂಡು ಆಟ ಆಡ್ತಿರ್ತಾರೆ. ಅದನ್ನೆಲ್ಲ ಒಂದು ಹಾಕ್ಬಿಟ್ಟು, ಅದು ಇಂಥ ಟೈಮಲ್ಲಿ ಒಂದು ಚಿಕ್ಕ ಕೆಲಸನೂ ಎಷ್ಟು ದೊಡ್ಡ ಥರ ಕಾಣ್ತಾ ಇರುತ್ತೆ. ಒಂದು ಕ್ಲೀನ್ ಮಾಡಬೇಕು, ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು. ಸಂಜೆನೂ ಅಷ್ಟೇ ನನಗೆ ಸಮಾಧಾನನೇ ಆಗಲ್ಲ. ಮನೆಗೆ ಬಂದಿದ ತಕ್ಷಣ, ಡ್ಯೂಟಿ ಮುಗಿಸ್ಕೊಂಡು ಬಂದಿದ ತಕ್ಷಣ ಕಸ ಗುಡಿಸ್ಬಿಡ್ಬೇಕು. ಅಟ್ಲೀಸ್ಟ್ ತುಂಬ ಗಲೀಜಿದೆ ಅಂದರೆ ನೆಲ ಒರೆಸ್ಬಿಡ್ತೀನಿ. ಮಕ್ಕಳೆಲ್ಲ ತುಂಬ ಗಲೀಜು ಮಾಡಿದ್ದಾರೆ ಅಂದರೆ ನೆಲ ಒರೆಸ್ತೀನಿ, ಇಲ್ಲಾಂದರೆ ಅಟ್ಲೀಸ್ಟ್ ಕಸ ಗುಡಿಸ್ಬೇಕು. ಆಮೇಲೆ ದೀಪ ಹಚ್ಬಿಟ್ಟು ಒಂಥರ ನೆಮ್ಮದಿ ಅಂತ ಅನಿಸ್ತಾ ಇರುತ್ತೆ. ಸೊ ಈ ರೀತಿ ಆಗ್ತಿತ್ತು ಇವತ್ತಂತೂ. ಆಮೇಲೆ ಇವತ್ತು ನಾನು ಮಂಡ್ಯ ಸ್ಟೈಲಲ್ಲಿ ಮೊಟ್ಟೆ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಮತ್ತು ಟೊಮ್ಯಾಟೊ ಚಿತ್ರಾನ್ನ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಾರ್ಮಲ್ ರೆಸಿಪೀಸ್ ನನಗೆ ಯಾವ್ದು ಈಸಿ ಅನಿಸುತ್ತೋ ಆ ರೆಸಿಪೀಸ್ ಮಾಡ್ತಾಯಿದ್ದೀನಿ, ಬಟ್ ಯಾವುದೂ ರಿಪೀಟ್ ಮಾಡ್ತಾಯಿಲ್ಲ. ನನಗೆ ಎಲ್ಲ ಕಂಫರ್ಟಬಲಾಗಿ ಹ್ಯಾಂಡ್ಲ್ ಮಾಡೋಕ್ಕಾಗುತ್ತೆ ಅಂತ ಆ ಥರ ಪ್ಲ್ಯಾನ್ ಮಾಡ್ಕೋತೀನಿ. ತುಂಬ ಇದು ಜಂಜಾಟಕ್ಕೆಲ್ಲ ಹೋಗಲ್ಲ ನಾನು. ಆಗುತ್ತೆ, ನಾನು ಹೇಳಿದ್ನಲ್ಲ ಜಂಜಾಟ ಆಗ್ತಾ ಇರುತ್ತೆ, ಇವೆಲ್ಲ ಬೇಕಾ ಅಂತ ಅನಿಸ್ತಾ ಇರುತ್ತೆ. ಬಟ್ ಈ ಥರ ಜಂಜಾಟ ಬಂದಾಗಲೇ ನಾವು ಸ್ಟ್ರಾಂಗ್ ಆಗೋದು. ಲೈಫಲ್ಲಿ ಒಂದು ಒಳ್ಳೆ ಸಕ್ಸಸ್ ಸಿಗ್ತಾ ಇದೆ ಅಂದರೆ ನಾವು ಒಳ್ಳೆ ಫೇಲ್ಯೂರ್ ನೋಡಾದ್ಮೇಲೆ ಸಿಕ್ಕೋದು, ಒಂದು ಒಳ್ಳೆ ರಿಲೀಫ್ ಸಿಗ್ತಾ ಇದೆ ಅಂದರೆ ಒಂದು ಒಳ್ಳೆ ಜಂಜಾಟ, ಸಿಕ್ಕಾಪಟ್ಟೆ ಜಂಜಾಟ ಆದಮೇಲೆ ಸಿಗೋದು. ಸೊ ಸನ್ಸೆಟ್ ಆದಮೇಲೆ ಸನ್ರೈಸ್ ಅದು ಅಂತಾರಲ್ಲ, ನಾನು ಹಂಗೆ ಸಮಾಧಾನ ಮಾಡ್ಕೊಳ್ತಾ ಇರ್ತೀನಿ. ಇಷ್ಟೆಲ್ಲ ಕಷ್ಟಪಟ್ಟಾದ್ಮೇಲೆ ಏನೋ ಒಂದು ಒಳ್ಳೇದು ಆಗೇ ಆಗುತ್ತೆ. ಲೇಟ್ ಆಗ್ಬೋದು, ಜಲ್ದಿ ಆಗ್ಬೋದು, ಬಟ್ ಒಳ್ಳೇದಂತೂ ಡೆಫಿನೆಟಾಗಿ ಆಗ್ತಾ ಇರುತ್ತೆ. ಬಾಡಿ ಎಷ್ಟು ಕೋಆಪ್ರೇಟ್ ಮಾಡ್ತಾ ಇರಲಿಲ್ಲ, ಒಂಥರ ಎಷ್ಟು ಫ್ರಸ್ಟ್ರೇಷನ್ ಅನಿಸ್ತಾಯಿತ್ತು ಅಂದರೆ, ನನಗೆ ಮೈಗ್ರೇನ್ ಬಂದುಬಿಟ್ರೆ ಅಂತೂ ಯಾ ಏನು ಬೇಡ ಅನಿಸ್ಬಿಡುತ್ತೆ. ಆ್ಯಕ್ಚುಲಿ ಸುಮ್ಮನೆ ಹೋಗಿ ಮಲ್ಕೊಂಬಿಡ್ಬೇಕು, ಲೈಟೂ ಹಾಕ್ಕೋಬಾರ್ದು. ಮೈಗ್ರೇನ್ ಪೇಷಂಟ್ಸು, ಮೈಗ್ರೇನ್ ಬ ಇರೋರ್ಗೇ ಗೊತ್ತು ಅದು. ಒಂದು ನಂಗೆ ಬಂದುಬಿಟ್ರೆ ಫೋರ್ ಫೈವ್ ಡೇಸ್ ಸಿಕ್ಕಾಪಟ್ಟೆ ಯೂಶ್ವಲಿ ಬರಲ್ಲ, ಯಾಕೆಂದರೆ ನಾನು ಈ ನಡುವೆ ನನಗೆ ಓದೋ ಟೈಮಲ್ಲಿ ಸಿಕ್ಕಾಪಟ್ಟೆ ತಲೆ ನೋವ್ತಾಯಿತ್ತು, ಮೈಗ್ರೇನ್ ತುಂಬ ಇತ್ತು. ಯಾಕೆಂದರೆ ನಾನು ತುಂಬ ಓದ್ತಾ ಇದ್ದೆ. ಡಾಕ್ಟ್ರು ಹೇಳಿದ್ರು ಅಷ್ಟೊಂದು. ಆಮೇಲೆ ಜೆರಾಕ್ಸ್ ದುಡ್ಡು ಕಡಿಮೆ ಆಗುತ್ತೆ ಅಂತ ಆಗೆಲ್ಲ ಜೆರಾಕ್ಸ್ ಮಾಡ್ಕೋತಿದ್ವಲ್ಲ, ಚಿಕ್ಕ ಚಿಕ್ಕದು ಎರಡು ಪೇಜ್ ಸೇರಿಕೊಂಡು ಒಂದೇ ಪೇಜಲ್ಲಿ ಜೆರಾಕ್ಸ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಲೆಟರ್ಸ್ ಓದ್ತಾ ಇದ್ದೆ. ಅದರಿಂದನೂ ನನಗೆ ಮೈಗ್ರೇನ್ ಬಂದುಬಿಡ್ತು. ತುಂಬ ಕಷ್ಟ ಇತ್ತು ಆ ಟೈಮಲ್ಲಿ. ಈಗ ಡಬಲ್ ಕಾಸ್ಟ್, ಈಗ ಇನ್ನೂರು ರೂಪಾಯಿ ಆಗೋ ಜಾಗದಲ್ಲಿ ನೂರು ರೂಪಾಯಿ ಎಂಬತ್ತು ರೂಪಾಯಿ ಹಂಗೆ ಆಗ್ತಿತ್ತು. ಜೆರಾಕ್ಸ್ ಎಲ್ಲ ಫುಲ್ ಫುಲ್ ಬುಕ್ ಜೆರಾಕ್ಸ್ ಮಾಡಿಸ್ಬೇಕಿತ್ತು ನಾವು ಎಮ್ ಎಸ್ ಸಿ ಓದಬೇಕಾಗಿಲ್ಲ. ಆಗೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಸೈಜಲ್ಲೇ ಜೆರಾಕ್ಸ್ ಮಾಡ್ಕೊಂಡು ಓದ್ತಾಯಿದ್ದೆ. ಆಗ ಸ್ಟಾರ್ಟ್ ಆಗಿರೋದು ಮೈಗ್ರೇನು. ಈಗಲೂ ತುಂಬ ಕಡಿಮೆ ಅನ್ಬೋದು, ಮೈಗ್ರೇನ್ ಬರೋದೆಲ್ಲ ತುಂಬ ಕಡಿಮೆ. ಯಾಕೆಂದರೆ ಕಾಮಾಗೇ ಇರ್ತೀನಿ ನಾನು ಆದಷ್ಟು. ಡಾಕ್ಟ್ರು ಅದೇ ಅಂದರು, ನೀವು ಎಷ್ಟು ಕಾಮಾಗಿರ್ತೀರೋ, ಟೆನ್ಷನ್ ಮಾಡ್ಕೊಳ್ಳಲ್ವೋ, ಹಶ್ಕೊಂಡಿರಬಾರ್ದು. ಆಮೇಲೆ ಈ ಪೇಂಟ್ ಸ್ಮೆಲ್ಲು ಇದೆಲ್ಲ ನಮಗೆ ಆಗಲ್ಲ, ಸ್ಟ್ರಾಂಗ್ ಸ್ಮೆಲ್ಸು ಮತ್ತು ಅಳೋದು ಇದೆಲ್ಲನೂ ಮೈಗ್ರೇನ್ ಬಂದುಬಿಡುತ್ತೆ. ಅದಂತೂ ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ ನನಗೆ. ಸುಮ್ಮನೆ ಹೋಗ್ಬಿಟ್ಟು ಆ ಟೈಮಲ್ಲಿ ರಿಲ್ಯಾಕ್ಸ್ ಮಾಡ್ಕೋಬೇಕು, ಮಲ್ಕೋಬೇಕು. ಲೈಟೂ ಲೈಟೂ ಆಗಲ್ಲ ನನಗೆ, ಲೈಟ್ ಹಾಕೊಂಬಿಟ್ರೆ ಆಗಲ್ಲ. ಬಟ್ ಇವತ್ತು ಹೆಂಗೆ ಅಂದರೆ ನನಗೆ ಯಾವುದೂ ಮಾಡೋಕ್ಕಾಗ್ತಿರ್ಲಿಲ್ಲ. ನಾಳೆನೇ ಎಕ್ಸಾಮು ಅಂದರೆ ಇವತ್ತು ಮೂರು ಗಂಟೆ ಅಂದರೆ ಇವತ್ತೇ ಎಕ್ಸಾಮು ಆಯಿತಾ. ಅದಕ್ಕೆ ಇಲ್ಲ, ಸ್ವಲ್ಪ ಬ್ಲ್ಯಾಕ್ ಟೀ ಕುಡಿದೆ, ಬ್ಲ್ಯಾಕ್ ಕಾಫಿ ಕುಡಿದೆ, ಬಿಸಿನೀರು ಕುಡಿತಾನೇ ಇದ್ದೀನಿ, ಏನಕ್ಕೂ ರಿಲ್ಯಾಕ್ಸೇಷನ್ ಆಗ್ತಾಯಿಲ್ಲ. ಆಮೇಲೆ ಇಲ್ಲ, ನಾನು ದೊಡ್ಡೋಳ್ಗೆ ಹೇಳ್ದೆ ಹಿಂಗೆ ಆಗ್ತದೆ ನನಗೆ ಒಂಥರ ಆಗ್ತಾಯಿದೆ ಅಂತ. ಆಮೇಲೆ ಒಂದು ಅರ್ಧ ಗಂಟೆ ಅವಳು ಓದಿಸಿದ್ಲು. ಸೊ ಹಂಗೆ ಮ್ಯಾನೇಜ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಇವತ್ತಿನ ಬೆಳಗ್ಗೆ ಅದೇ ಸ್ನ್ಯಾಕ್ಸ್ಗೆ ಅಂತ ಹಸ್ಬೆಂಡು ಈ ಪೊಮೊಗ್ರಾನೆಟ್ ಎಲ್ಲ ಬಿಡಿಸ್ಕೊಡ್ತಿದ್ದಾರೆ. ತುಂಬ ಮಾಡಿಕೊಡ್ತಾರಪ್ಪ, ಪಾಪ ಅವರು ಬ್ಯುಸಿ. ನಾನು ಈ ಟೈಮಲ್ಲಿ ಅದೆಲ್ಲ ಕೋಪ ತೊಗೊಂಡೋಗಿ ಗಂಡನ ಮೇಲೆ ಹಾಕೋದು ಇದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಪಾಪ ಅವರು ಬ್ಯುಸಿ ಇದ್ದಾರೆ, ಇದ್ದಿದ್ದರೆ ಡೆಫಿನೆಟಾಗಿ ಹೆಲ್ಪ್ ಮಾಡಿಕೊಡೋರು. ಎಷ್ಟಾಗುತ್ತೋ ಅವ್ರ ಕೈಯಲ್ಲಿ ಹೆಲ್ಪ್ ಮಾಡಿಕೊಟ್ಟೇ ಕೊಡ್ತಾರೆ. ಸೊ ಬಟ್ ಅವರು ಮನೇಲೇ ಇರಲಿಲ್ಲ, ಇದೊಂಥರ ಬೋನಸ್ ಥರ ಆಗೋಯ್ತು ನನಗೆ. ನೆಕ್ಸ್ಟ್ ಬಂದು ಏನಾಯಿತು, ಮೊಟ್ಟೆ ಸಾರು ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಇದು ಮಂಡ್ಯ ಸ್ಟೈಲ್ ಆಯಿತಾ. ಇದು ಕೆ ಎಷ್ಟೊಂದು ಸರಿ ಸಾಂಬಾರು ಮಾಡೋಕ್ಕೆ ಬೇಳೆ ಹಾಕಬೇಕು, ಕಾಳು ಹಾಕಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಇದಕ್ಕೇನು ಬೇಡ, ಒಂದು ಹೊತ್ತಿಗೂ ಮಾಡ್ಕೋಬೋದು, ಎರಡು ಹೊತ್ತಿಗೂ ಮಾಡ್ಕೋಬೋದು. ಮಿಕ್ಸಿ ಜಾರ್ ತೊಗೊಂಡು ಸ್ವಲ್ಪ ಫ್ರೆಶ್ಶಾಗಿರೋ ಕಾಯಿನ ತೊಗೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು, ಆಮೇಲೆ ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಟೊಮ್ಯಾಟೊ, ಇಷ್ಟನ್ನು ಸೇರ್ಕೊಂಡು ರುಬ್ಬಬೇಕು. ಚೆನ್ನಾಗಿ ನುಣ್ಣಗೆ ರುಬ್ ರುಬ್ಕೋಬೇಕು. ಆಮೇಲೆ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ, ನಮ್ಮ ಹಸ್ಬೆಂಡು ದೊಡ್ಡ ದೊಡ್ಡ ಮೊಟ್ಟೆ ತಂದಿದ್ರು ಆಯಿತಾ. ಅದರಲ್ಲಿ ಎರಡು ಎರಡು ಯೋಕಿತ್ತು. ಯೋಕ್ ಅಂದರೆ ಅದು ಯೆಲ್ಲೋ ಕಲರ್ ಪಾರ್ಟ್ ಇತ್ತಲ್ಲ, ಅದು ಎರಡೆರಡಿದೆ. ಟ್ವಿನ್ಸ್ ಮೊಟ್ಟೆ ಅಂತಲೇ ಅಂತಿದ್ರು. ನಾನು ತೋರಿಸ್ತಾ ಇದ್ದೆ ನಮ್ಮ ಹಸ್ಬೆಂಡ್ಗೆ, ಏನೋ ಇಷ್ಟಿಷ್ಟು ದಪ್ಪ ಇದೆಯಲ್ಲ ಮೊಟ್ಟೆ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಅನಿಸ್ತು ಅದು ಹೊಡೆದು ಹಾಕ್ಬೇಕಾದ್ರೆ ಈಗ ನೋಡಿ ನಾನು ಪ್ರತಿಯೊಂದು ಹೊಡೆದು ಹಾಕ್ತೀನಿ. ಅದರಲ್ಲೆಲ್ಲ ಎರಡೆರಡು ಫಸ್ಟುದು ಅಬ್ಸರ್ವ್ ಮಾಡಲಿಲ್ಲ ನಾನು, ಏನೋ ಇಷ್ಟು ದೊಡ್ಡದು ಇದೆಲ್ಲ ಬಿಡ ಬಿಡು ಅಂತ ಅಂದ್ಕೊಂಡೆ. ಈಗ ನೋಡಿ ಎರಡೆರಡು ಬರುತ್ತೆ. ಒಂದು ಸೆಕೆಂಡ್, ಇದರಲ್ಲೂ ನಾನು ಅಬ್ಸರ್ವ್ ಸರಿಯಾಗಿ ತೋರಿಸಿಲ್ಲ. ಆಮೇಲೆ ನೋಡಿ ನಿಧಾನಕ್ಕೆ ನೋಡಿದ್ರೆ ನೋಡಿ ಎಷ್ಟು ದೊಡ್ಡದಿದೆ, ನಾರ್ಮಲ್ ಸೈಜ್ಗಿಂತ ತುಂಬಾ ಒಂದೂವರೆ ಪ ಪಟ್ಟು ಜಾಸ್ತಿ. ನೋಡಿ ಎರಡು ಬಂತಾ? ಸೊ ಒಂದೊಂದರಲ್ಲಿ ಎರಡೆರಡು ಬಂತು. ಅಯ್ಯೋ ಇಷ್ಟೊಂದು ಬೇಯ್ಸಕ್ಕೆ ಹಾಕ್ಬಿಟ್ಟಿದ್ದೆ, ಈಗ ಒಂದು ಮೊಟ್ಟೆ ತಿಂದರೆ ಎರಡು ಮೊಟ್ಟೆ ತಿಂದಂಗೆ ಇದು. ನೋಡಿ ಒಂದು ಎರಡು ನೋಡಿದ್ರಾ? ಈ ರೀತಿ <laughs> ತುಂಬ ಚೆನ್ನಾಗಿತ್ತು ನನಗಂತೂ. ಬಟ್ ಮೊಟ್ಟೆ ಸಾರು ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ಆಮೇಲೆ ಈ ರೀತಿ ಒಗ್ಗರಣೆ ಹಾಕಬೇಕು. ಒಂದು ಬಾಣಲಿ ಇಟ್ಟು ಅಥವಾ ಪಾತ್ರೆ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಸ್ವಲ್ಪ ಜೀರಿಗೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಿಂಗಿದ್ರೆ ಹಿಂಗೆ ಹಾಕ್ಕೋಬೋದು. ಆಮೇಲೆ ರುಬ್ಕೊಂಡಿರ್ತೀವಲ್ವ ಅದನ್ನೆಲ್ಲ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕು. ಫಸ್ಟು ನೀರು ಹಾಕಕ್ಕೆ ಹೋಗಬಾರ್ದು. ಫಸ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಎಣ್ಣೆ ತೇಲ್ ಬರೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ಸ್ವಲ್ಪ ಜಾಸ್ತಿನೇ ನೀರು ಹಾಕಬೇಕು. ಯಾಕೆಂದರೆ ಮೊಟ್ಟೆ ಹೊಡೆದಾಕ್ತೀವಿ, ಮೊಟ್ಟೆ ಬೇಯಿಸಿರೋ ಮೊಟ್ಟೆನೂ ಹಾಕ್ತೀವಿ ಆಯಿತಾ. ಸೊ ನೋಡಿ ಎಷ್ಟೆಷ್ಟು ದೊಡ್ಡ ಮೊಟ್ಟೆ ನೋಡಿ ಗೊತ್ತಾಗ್ತಿದೆ ಅಂದ್ಕೊಳ್ತೀನಿ. ನನಗಂತೂ ತುಂಬ ಖುಷಿ ಈ ಥರ ಫ್ರೆಶ್ ತರಕಾರಿ. ನೋಡಿ ಇದೊಂದು ಯೋಕ, ಅದೇ ಮೊಟ್ಟೆಯಲ್ಲಿ ಇನ್ನೊಂದು ಯೋಕ್ ತೋರಿಸ್ತೀನಿ ನೋಡಿ. ಹಾಂ, ಒಳಗಡೆ ಇನ್ನೊಂದು ಯೋಕಿದೆ ನೋಡಿ. ಹಾಂ, ಸೊ ನನಗೆ ಈ ಥರದ್ದೆಲ್ಲ ಏನಾದರೂ ಫ್ರೆಶ್ಶಾಗಿ ಸಿಕ್ಬಿಟ್ಟೆ ಅಂದು ಅಡುಗೆ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಅದನ್ನೆಲ್ಲ ಹಾಕ್ತಾಯಿದ್ದೆ. ಆಮೇಲೆ ಯೋಕ್ ಪಾರ್ಟೆಲ್ಲ ಒಂದು ಓಪನ್ ಆಗಿ ಹೋಗಿತ್ತು, ಅದನ್ನೆಲ್ಲ ಈಗ ಸಾಂಬಾರ್ಗನ್ನೇ ಹಾಕ್ತಾಯಿದ್ದೀನಿ. ಮೊಟ್ಟೆ ಹೊಡೆದೂ ಹಾಕಬೇಕು, ಬೇಯಿಸಿರೋ ಮೊಟ್ಟೆನೂ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ. ಯಾವಾಗಲೂ ಅಷ್ಟೇ ಬೆಲ್ಲ ಅಥವಾ ಸಕ್ಕರೆ ಹಾಕಿದ್ರೆ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ. ಚೆನ್ನಾಗಿ ಬೇಯಿಸ್ಕೋಬೇಕು. ಮತ್ತು ಟೊಮ್ಯಾಟೊ ಚಿತ್ರಾನ್ನ ಹೇಗೆ ಮಾಡಿದೆ ಅಂದರೆ ಬಾಣಲಿ ಇಟ್ಟು ಸಾಸಿವೆ, ಜೀರಿಗೆ, ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಟೊಮ್ಯಾಟೊ, ಇದಿಷ್ಟನ್ನು ಸ್ವಲ್ಪ ಸ್ವಲ್ಪ ಇನ್ಸ್ಟಾಲ್ಮೆಂಟಲ್ಲಿ ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೋಬೇಕು, ಆಮೇಲೆ ಟೊಮ್ಯಾಟೊ ಹಾಕಬೇಕು, ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಆಮೇಲೆ ಎಳ್ಳಿಕಾಯಿ ಇತ್ತು ನಮ್ಮ ಪಕ್ಕದ ಮನೆಯವರು ಇಲ್ಲೇ ಮನೆ ನೋಡಿರ್ಬೋದು ನೀವು, ಮನೆ ಹತ್ರನೇ ಅದು ಮರ ಇದೆ, ಎಳ್ಳಿಕಾಯ್ದು ಮರನೋ ಶ್ರಬ್ ಅದು ಮರನೋ ಗಿಡನೋ ಅದರದ್ದು ಇದಿದೆ, ಮರ ಇದೆ. ಸುಮಾರೊಂದು ಎಪ್ಪತ್ತೆಂಬತ್ತು ಕಾಯಿಗಳು ಬರ್ತವೆ. ಅದರಲ್ಲಿ ಇವರೊಂದು ಎರಡು ಕೊಟ್ಟಿದ್ದರು. ಅದರದ್ದು ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಲೆಮನ್ಗಿಂತ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸು ಎಳ್ಳಿಕಾಯಿ. ಅದರಲ್ಲಿ ಚಿತ್ರಾನ್ನ ಮಾಡ್ತಾರೆ ಮತ್ತು ಉಪ್ಪಿನಕಾಯಿ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಚಿತ್ರಾನ್ನ ಮಾಡ್ಬೋಣ, ನನಗೆ ಬಂದಿದ್ದ ತಕ್ಷಣ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಅದರ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ನ್ಯೂಟ್ರಿಷ್ನಲ್ ವ್ಯಾಲ್ಯೂ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೇ ನಿಂಬೆಹಣ್ಣು ಮತ್ತು ಎಳ್ಳಿಕಾಯಿ ಏನೇ ಒಂದು ರಸನ ಹಿಂಡ್ಕೊಂಡ್ಮೇಲೆ ಅದನ್ನು ಫಸ್ಟೇ ತೊಳೆದಿರ್ತೀವಿ, ನೀಟಾಗಿ ಕಟ್ ಮಾಡೋಕ್ಕೆ ಮೊದಲೇ ತೊಳಿಬೇಕು. ಚೆನ್ನಾಗಿ ತೊಳೆದಾದ್ಮೇಲೆ ಒಂದು ಗ್ಲಾಸಲ್ಲಿ ನೀರು ತೊಗೊಂಡು ಅದರಲ್ಲಿ ಸಿಪ್ಪೆ ಸಮೇತ ಹಾಕಿ ಇಟ್ಬಿಡಬೇಕು. ಒಂದು ಫೈವ್ ಸಿಕ್ಸ್ ಅವರ್ಸ್ ಹಂಗೆ ಬಿಟ್ಬಿಡ್ತೀನಿ. ಬೆಳಿಗ್ಗೆ ಇದನ್ನು ಮಾಡಿದ್ದೀನಿ ಅಂದರೆ ಸಂಜೆ ಬಂದು ಆ ನೀರನ್ನು ಕುಡಿತೀನಿ. ಎಷ್ಟು ರಿಫ್ರೆಶಿಂಗು ಮತ್ತು ಬಾಡಿ ಡಿಟಾಕ್ಸ್ ಮಾಡೋಕ್ಕೆ ಅಷ್ಟು ಯೂಸ್ ಆಗುತ್ತೆ ಇದೆಲ್ಲ.
ಸೊ ಆ ರೀತಿ ಇದನ್ನು ಮಾಡಬೇಕು. ಯಾವಾಗಲೂ ಅಷ್ಟೇ, ನೀವು ನಿಂಬೆಹಣ್ಣು, ಎಳ್ಳಿಕಾಯಿ ಇದೆಲ್ಲನೂ ಅಷ್ಟೇ, ಒಂದು ಸಿಟ್ರಸ್ ಫ್ರೂಟ್ಸ್ ಅಂತ ಹೇಳ್ತೀವಲ್ವ, ಇದನ್ನೆಲ್ಲ ಯೂಸ್ ಮಾಡ್ಕೊಂಡ್ಮೇಲೆ ಆಮೇಲೆ ಏನಾದರೂ ಒಂಥರ ಬೆಂಡ್ ಬೆಂಡ್ ಥರ ಆಗೋಗಿರುತ್ತೆ, ಡ್ರೈ ಆಗೋಗಿರುತ್ತೆ, ಯಾವುದು ಕ್ಯೂಕಂಬರು, ಸೌತೆಕಾಯಿ ಅದನ್ನು ಕೂಡ, ಮತ್ತು ಪುದೀನ, ಇದೆಲ್ಲ ಜಿಂಜರು ಒಂದು ಜಾರ್ಗೆ ನಿಂಬೆಹಣ್ಣು, ಸೌತೆಕಾಯಿ, ಶುಂಠಿ, ಪುದೀನ ಇದೆಲ್ಲ ಒಂದು ಜಾರ್ಗೆ ಹಾಕ್ಬಿಟ್ಟು ಒಂದು ಟ್ವೆಂಟಿ ಅವರ್ಸ್ ಬಿಟ್ಟರೆ ಬೆಸ್ಟು ಅಂತ ಹೇಳ್ತಾರೆ. ಇಲ್ಲಾಂದರೆ ರಾತ್ರಿ ಇದನ್ನೆಲ್ಲ ನೆನೆಸಿ ಬೆಳಗ್ಗೆ ಇಡೀ ದಿನಕ್ಕೆ ಒಂದು ಲೀಟ್ರ್ ನೀರಿಗೂ ಈ ಥರ ಮಾಡ್ಕೋಬೋದು. ಒಂದು ಲೀಟ್ರ್ ನೀರಿಗೆ ಒಂದು ಕ್ಯೂಕಂಬರು, ಇಷ್ಟು ಪುದೀನ, ಸ್ವಲ್ಪ ಒಂದು ಇಡೀ ಪುದೀನ, ಸ್ವಲ್ಪ ಒಂದು ಇಂಚಷ್ಟು ಶುಂಠಿ, ಇದನ್ನೆಲ್ಲ ಕಟ್ ಮಾಡಿ ಹಾಕಬೇಕು. ಥಿನ್ ಸ್ಲೈಸಸ್. ಲೆಮೆನ್ನು ಅಷ್ಟೇ, ಫ್ರೆಶ್ ಆಗಿರೋ ಲೆಮನ್ನನ್ನೇ ಹಾಕ್ಬೋದು. ತುಂಬ ಡಿಟಾಕ್ಸ್ ಆಗುತ್ತೆ ಬಾಡಿ, ರಿಫ್ರೆಶಿಂಗು, ಒಂಥರ ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ. ಒಂಥರ ಲೆಮನ್ ಸ್ಮೆಲ್ಗೆ ಎಷ್ಟು ಚೆನ್ನಾಗಿ ಅನಿಸ್ತಾ ಇರುತ್ತೆ. ಈ ಥರ ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನೆಕ್ಸ್ಟು ಮುದ್ದೆನೂ ಮಾಡಿದೆ, ಅದೇನು ನಾನು ಶೂಟ್ ಮಾಡ್ಕೊಂಡಿಲ್ಲ. ನೆಕ್ಸ್ಟು ಮೊಟ್ಟೆ ಸಾರು ಮಾಡಿದ್ದೀನಿ, ಇದು ಏನದು ಟೊಮ್ಯಾಟೊಚಿತ್ರಾನ್ನ ಮಾಡಿದ್ದೀನಿ. ಬಾಕ್ಸ್ ನನಗೆ ಇದೆಲ್ಲ ಅಡುಗೆ ಮಾಡೋದು ಏನೂ ಸ್ಟ್ರೈನ್ ಅನಿಸಲ್ಲ. ಲಾಸ್ಟಲ್ಲಿ ಮಕ್ಕಳಿಗೆ ಬಾಕ್ಸ್ ಕಟ್ಟಬೇಕಾದ್ರೆ ಎಷ್ಟು ಟೆನ್ಷನ್ ಆಗುತ್ತೆ ಅಂದರೆ, ಹತ್ತತ್ರ ನೋಡಿ ಈಗ ಏನಾದರೂ ನಾನು ದೋಸೆ ಇಡ್ಲಿ ಮಾಡಿದ್ದೀನಿ ಅಂದರೆ ಮಕ್ಕಳಿಗೇನೆ ನಾಲ್ಕು ಬಾಕ್ಸ್ ಬೇಕು. ಶಾರ್ಟ್ ಬ್ರೇಕಿಗೊಂದು, ಮತ್ತು ಏನಾದರೂ ಆಲೂಗಡ್ಡೆ ಪಲ್ಯ, ದೋಸೆ ಚಟ್ನಿ ಇದೆ ಅಂದರೆ ಒಂದು ನಾಲ್ಕು ಬಾಕ್ಸು. ನಂದು ಇಟ್ಟ ಈ ಟೈಮಲ್ಲೆಲ್ಲ ನಾನೇನು ಮಾಡ್ತೀನಿ ಅಂದರೆ ಏನೂ ಮಾಡಲ್ಲ. ಕ್ಯೂ ಒಂದು ಸೌತೆ ಬಾಕ್ಸಲ್ಲಿ ಸೌತೆಕಾಯಿ ಹಾಕ್ಕೊಂಡು, ಈಗ ನೋಡಿದ್ರಲ್ಲ ಇವತ್ತು ನಾನು ಏನೂ ಬಾಕ್ಸಿಗೆ ತೊಗೊಂಡೋಗಿಲ್ಲ, ಸೌತೆಕಾಯಿ ಹಾಕ್ಕೊಂಡೇ ಹೋಗ್ತಾ ಇದ್ದೆ. ನನಗೇನು ತಿನ್ನಬೇಕು ಅಂತಲೇ ಅನ್ಸಲ್ಲ, ಬೆಳಗ್ಗೆ ಸ್ವಲ್ಪ ಚೆನ್ನಾಗಿ ತಿನ್ಕೊಂಡು ಹೋಗಿರ್ತೀನಿ, ಅದೇ ಎನರ್ಜಿ ಇಡೀ ದಿನಕ್ಕೂ ಆಗುತ್ತೆ, ನಮಗೆ ಸಾಕು ಅಷ್ಟೊಂದು ಅಂತ ಅನಿಸ್ಬಿಡುತ್ತೆ. ಆಮೇಲೆ ನನಗೆ ಬಾಯಿ ಒಣಗ್ತಾ ಇರುತ್ತೆ, ಯಾಕೆಂದರೆ ಎಷ್ಟು ಮಾತಾಡ್ತಿರ್ತೀವಲ್ವ ನಾವು, ಕ್ಲಾಸಸ್ ಒಂದಾದ್ಮೇಲೆ ಒಂದಿರುತ್ತೆ. ಅದಕ್ಕೆ ಸೌತೆಕಾಯಿ ತೊಗೊಂಬಿಡ್ತೀನಿ, ಒಂದೊಂದು ಪಿರಿಯಡ್ಗೂ ಸೌತೆಕಾಯಿ ತಿನ್ಕೊಂಬಿಡ್ತೀನಿ. ನನಗೇನು ಸುಸ್ತು ಅಂತಲೂ ಅನ್ಸಲ್ಲ, ಸಂಜೆ ಬಂದ್ಬಿಟ್ಟು ಊಟ ಮಾಡಿಬಿಡ್ತೀನಿ. ಸುಮಾರು ಜನ ಅದೇ ಕೇಳ್ತಿರ್ತಾರೆ, ನಿಮ್ದು ಏನು ಫುಡ್ ರೊಟೀನು ಹೇಳಿ ಅಂತ. ನಾನು ಬೆಳಗ್ಗೆ ಮ ಅದೇ ಬರ್ತಾ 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 ಬೆಳಗ್ಗೆ ಒಂದೇ ಚೆನ್ನಾಗಿ ತಿನ್ನೋದು, ಬರ್ತಾ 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 ಸ್ವಲ್ಪ ಕಡಿಮೆನೇ ಮಾಡ್ತೀನಿ. ಸಂಜೆ ಆದಮೇಲೆ ತಿನ್ನೋದೇ ಇಲ್ಲ, ಏನು ತಿನ್ನಬೇಕು ಅಂತ ಅನ್ಸಲ್ಲ. ಯಾಕೆಂದರೆ ಸಂಜೆನೇ ಬಂದು ಹಶ್ವಾಗೋಗಿರುತ್ತಲ್ಲ, ಸಂಜೆ ತಿಂದಿರ್ತೀನಿ. ನಾಲ್ಕು ಗಂಟೆಗೆ ಹಂಗೆ ಬಂದಿದ ತಕ್ಷಣ ತಿಂದ್ಬಿಡ್ತೀನಿ ಏನಾದರೂ ಏನಾದರೂ ಇದ್ದರೆ. ರೈಸ್ ಇದ್ದರೆ ರೈಸು, ಇಲ್ಲಾಂದರೆ ಏನಾದರೂ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಆಮೇಲೆ ನೈಟ್ ಏನೂ ತಿನ್ನಲ್ಲ, ನೀರು ಕುಡಿತಾ ಇರ್ತೀನಿ, ಸಿಕ್ಕಾಪಟ್ಟೆ ನೀರು ಕುಡಿತಾ ಇರ್ತೀನಿ. ಜಾಸ್ತಿನೂ ಕುಡಿಬಾರ್ದು, ಎಷ್ಟು ಬೇಕೋ ಅಷ್ಟು ಬಾಯಾರಿಕೆ ಆದಂಗೆಲ್ಲ ಒನ್ ಅವರ್ ಒನ್ ಅವರ್ಗೆ ಸ್ವಲ್ಪ ನೀರನ್ನ ಸಿಪ್ ಸಿಪ್ ಮಾಡಿಕೊಂಡು, you have to eat water ಅಂತಾರೆ. ಅಂದರೆ ನಾವು ತಿನ್ನಬೇಕಂತೆ ನೀರನ್ನು, ಘಟ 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 ಕುಡಿಬಾರ್ದಂತೆ. ಏನಿಲ್ಲ ಅಂದರೂ ನಾನು ಸ್ವಲ್ಪ ರಿಲೀಫ್ ಮಾಡ್ಕೊಳ್ಳೋಕ್ಕೆ ಈ ಥರ ಹೆಲ್ತ್ ವೀಡಿಯೋಸ್ ನೋಡ್ತಾ ಇರ್ತೀನಿ. ಹೇಗೆ, ಏಕೆಂದರೆ ಹೆಲ್ತ್ ಚೆನ್ನಾಗಿರ್ಬೇಕಲ್ವಪ್ಪ, ಇಲ್ಲಾಂದರೆ ಭಾರಿ ಕಷ್ಟ. ನನಗೆ ಅನಿಸ್ತಾ ಇರುತ್ತೆ, ಅಯ್ಯೋ ಈ ಈಗ ನೋಡಿ ಮೈಗ್ರೇನ್ ಬಂದ್ಬಿಡ್ತಾ, ಅದೇ ನಾನು ಚೆನ್ನಾಗಿದ್ದಿದ್ರೆ ಇನ್ನೂ ಚೆನ್ನಾಗಿ ಓದಿಸ್ಬೋದಿತ್ತು ಅಂತ ಅನಿಸ್ತಾ ಇರುತ್ತೆ.
ನೆಕ್ಸ್ಟು ಕಾಲೇಜ್ಗೆ ಈ ರೀತಿ ರೆಡಿಯಾಗಿ ಹೋಗಿದ್ದೀನಿ. ಆಮೇಲೆ ಇದೊಂದು ಬ್ಯಾಂಗಲ್ಸು ಸಿಲ್ವರ್ ಕಲರ್ದು, ಈ ಥರ ಸ್ವಲ್ಪ ನೋಡಿ, ಅದು ಡ್ರೆಸ್ ಮೇಲೆಲ್ಲ ಸಿಲ್ವರ್ ವರ್ಕ್ ಇದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ಅದಕ್ಕಾಗುತ್ತೆ, ಮ್ಯಾಚಿಂಗ್ ಆಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ತುಂಬ ಜನ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ನನ್ನ ಜಂಜಾಟದ ಲೈಫ್ ಹೇಗಿರುತ್ತೆ ಅಂತ ತೋರಿಸಿದ್ದೀನಲ್ವ, ಫ್ರಸ್ಟ್ರೇಷನ್ನು, ಆ್ಯಂಗ್ಸೈಟಿ ಎಲ್ಲ ಆಗ್ತಾಯಿತ್ತು. ಬಟ್ ನಾನು ನಾನೇ ಸಮಾಧಾನ ಮಾಡಿಕೊಂಡು ಎಲ್ಲ ಹೆಂಗೋ ಮ್ಯಾನೇಜ್ ಮಾಡ್ಕೋಬೇಕು ಅಂದ್ಕೊಂಡು ನೀಟಾಗಿ ನನಗಂತೂ ಒಂದು ಸ್ಯಾಟಿಸ್ಫೈಡ್ ಡೇ. ಅಷ್ಟು ಸ್ಟ್ರೈನ್ ಮಾಡಿಕೊಂಡ್ರು, ಈಗ ಮೂರು ಗಂಟೆಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ವ, ಅಷ್ಟು ಸ್ಟ್ರೈನ್ ಮಾಡಿಕೊಂಡ್ರು ವರ್ತಪ್ಪ ಅಂತ ನನಗೊಂದು ಸಮಾಧಾನ, ಮಕ್ಳಿಗೆ ಓದಿಸದೆ ಕಂಪ್ಲೀಟಾಗಿ ಅಂತ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಮಸ್ಕಾರ.